Audio Jungle.
ಆಕಸ್ಮಿಕ ಬೆಂಕಿ ತಗುಲಿ 50,000 ಕಿಮ್ಮತ್ತಿನ ಶೇಂಗಾ ಹೊಟ್ಟು ಭಸ್ಮ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಶುಕ್ರವಾರ ನಡೆದ ಘಟನೆ. ದೇವೇಂದ್ರಪ್ಪ ಮಲ್ಲಾಡದ ಎಂಬ ರೈತರು ಜಾನುವಾರುಗಳಿಗೆ ಮೇವು ಸಂಗ್ರಹಣೆ ಮಾಡಿದ್ದರು. ತಮ್ಮ ಹಿತ್ತಲಿನಲ್ಲಿ ಸುಮಾರು 50,000ಕ್ಕಿಂತ ಶೇಂಗಾ ಹೊಟ್ಟನ್ನು ಜಾನುವಾರುಗಳಿಗಾಗಿ ಸಂಗ್ರಹಿಸಿಟ್ಟಿದ್ದರು. ಆಕಸ್ಮಿಕವಾಗಿ ಬೆಂಕಿ ತಗಲಿದ್ದರಿಂದ ಸಂಗ್ರಹಿಸಿ ಇಡಲಾಗಿದ್ದ ಹೊಟ್ಟು ಸುಟ್ಟು ಕರಕಲಾಗಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಲಕ್ಷ್ಮೇಶ್ವರದ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ದೌಡಾಯಿಸಿ ಬಂದು ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಡುವಂತಾಯಿತು. ರೈತ ದೇವೇಂದ್ರಪ್ಪ ಮಲ್ಲಾಡದ ರವರಿಗೆ ಸರ್ಕಾರ ಪರಿಹಾರವನ್ನು ನೀಡಬೇಕೆಂದು ಸ್ಥಳೀಯರು ಆಗ್ರಹಿಸಿದರು. ವರ್ಷಪೂರ್ತಿ ಜಾನುವಾರುಗಳಿಗಾಗಿ ಸಂಗ್ರಹಿಸಿದ್ದ ಹೊಟ್ಟು ಕರಕತಾಗಿದ್ದು ರೈತ ಪರದಾಡುವಂತಾಗಿದೆ. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ನಾವು ಅಲ್ಲಿ ಹೋಗಿ ಅಲ್ಲಿ ನಮ್ಮ ಪಚ್ಚ ಹೆಣ ಹೋದ್ರ ಅಂತ ಜಾಗ ಮಾಡಿ ನಮ್ಮ ಬರ್ಬಾರ.
ಕೆಬ್ರ ಹಂಗ. ತಮ್ಮ ಇಲ್ಲ.
ಏನ ಸುಮ್ಮನೆ ನಿಮ್ಮ ಬಣಿಗೆ ಬೆಂಕಿ.
ಮೈ ಮ್ಯಾಗ ಹೋಗಿದಾರಲ್ಲ.